Hello, welcome back to my cooking vlog. ಇವತ್ತು ಕುಕ್ಕಿಂಗ್ Vlog ಮಾಡ್ತಾಯಿದ್ದೀನಿ. ಇವತ್ತು ನಾನು ಕೊಬ್ಬರಿ ಬಿಸ್ಕೆಟ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲಿಗೆ ಒಂದು ಕಪ್ ಆಗುವಷ್ಟು ನಾನು ತುಪ್ಪನ ಬಳಸ್ತಾ ಇದ್ದೀನಿ. ಇಲ್ಲಿ ನೀವು ಅರ್ಧ ಕಪ್ಪು ತುಪ್ಪ, ಅರ್ಧ ಕಪ್ಪು ಎಣ್ಣೆನೂ ಸಹ ಬಳಸ್ಬೋದು, ಹಾಗೆ ಬೆಣ್ಣೆನೂ ಸಹ ಬಳಸ್ಬೋದು. ಹಾಗೆ ಬೆಣ್ಣೆ ಹಾಕಿದ್ರೆ ಬೆಣ್ಣೆ ಬಿಸ್ಕೆಟ್ ಆಗುತ್ತೆ ಅಷ್ಟೇ. ಹಾಗೆ ನಾನಿಲ್ಲಿ ಒಂದು ಕಪ್ಪು ತುಪ್ಪಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಪೌಡರ್ನ ತೊಗೊಂಡಿದ್ದೀನಿ. ಸಕ್ಕರೆ ಪುಡಿ ಇದು ಸಕ್ಕರೆನ ಮಿಕ್ಸಿಗೆ ಹಾಕಿ ತೊಗೋಬೋದು ನೀವು. ಸಕ್ಕರೆ ತೊಗೊಂಡ್ರೆ ಬೇಗ ಕರಗೋದಿಲ್ಲ, ಅದಕ್ಕೋಸ್ಕರ ನಾವು ಸಕ್ಕರೆ ಪುಡಿನ ತೊಗೊಂಡಿದ್ದೀವಿ. ನೀವು ಒಂದು ಲೋಟದ ಅಳತೆಲೂ ಸಹ ಮಾಡ್ಕೋಬೋದು, ಬೌಲ್ ಅಳತೆ ಗೊತ್ತಾಗಲ್ಲ ಅಂದರೆ. ಇವಾಗ ಇದು ಪೋರ್ಕಲ್ಲಿ ಬೀಟ್ ಮಾಡ್ಕೋಬೋದು ನೀವು, ಪೋರ್ಕಲ್ಲೂ ಮಾಡ್ಕೋಬೋದು, ಸ್ಪೂನಲ್ಲೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೋಡಿ, ಈ ನೀವು ಸಕ್ಕರೆ ಪುಡಿ ತೊಗೊಂಡ್ರೆ ಏನು ಅಡ್ವಾಂಟೇಜ್ ಅಂದರೆ ಈ ಥರ ಪೋರ್ಕಲ್ಲಿ ಹಾಗೆ ಸ್ಪೂನಲ್ಲಿ ಚೆನ್ನಾಗಿ ಬೀಟರ್ ಇಲ್ದಲೇ ಬೀಟ್ ಮಾಡ್ಬೋದು. ಅದಕ್ಕೆ ನಾನು ಅದೇನು ಯೂಸ್ ಮಾಡ್ದೇ, ಬೀಟರ್ ಏನು ಯೂಸ್ ಮಾಡ್ದಲೇ ಸ್ಪೂನಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಒಂದು 10 ನಿಮಿಷನಾದರೂ ಬೀಟ್ ಮಾಡ್ಕೋಬೇಕು. ಅದು ಬೆಣ್ಣೆ ಥರ ಕ್ರೀಮು ಇರುತ್ತಲ್ವ, ಕ್ರೀಮ್ ಥರ ಆಗುತ್ತೆ ಅದು. ಆ ಕ್ರೀಮ್ ಥರ ಆಗೋ ತನಕ ಚೆನ್ನಾಗಿ ತುಪ್ಪ ಮತ್ತು ಸಕ್ಕರೆ ಪುಡಿ ಎರಡೂ ಮಿಕ್ಸ್ ಆಗಬೇಕು. ಆ ಥರ ನಾವು ಕಲಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ತೋರಿಸ್ತೀನಿ. ಬೀಟ್ ಮಾಡ್ಕೊಂಡಿದ್ದೀನಿ ನಾನು ಚೆನ್ನಾಗಿ. ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಲ್ವ, ನೋಡಿ, ಈ ಥರ ಸ್ಪೂನಲ್ಲಿ ಎತ್ತಿದ್ರೂ ಸಹ ಕೆಳಗಡೆ ಬೀಳಬಾರ್ದು, ಆ ಥರ ಇರಬೇಕು ನಮಗೆ ಕನ್ಸಿಸ್ಟೆನ್ಸಿ. ನೋಡಿ, ಈ ಥರ ಇದ್ದರೆ ಸಾಕು ನಮಗೆ. ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ನಾನು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ, ಅದಕ್ಕಾಗಿ ನಿಮಗೆ ಈ ಥರ ಕಲರ್ ಕಾಣಿಸ್ತಾ ಇದೆ. ನಾನು ಬ್ಲ್ಯಾಕ್ ಕಲರ್ ಕೊಬ್ಬರಿದು ಅದು ಮೇಲ್ಗಡೆ ಬ್ರೌನು ಸಿಪ್ಪೆ ತೆಗೆದಲೇ ನಾನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡಿದ್ದೀನಿ, ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಅದು ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿಗೆ ಗ್ರೈಂಡ್ ಮಾಡಿ ನೀವು ಹುರ್ಕೊಂಡು ಆಮೇಲೆ ಹಾಕ್ಕೊಳ್ಳಿ. ಇಲ್ಲಾಂದರೆ ಹೊರಗಡೆ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ಸಹ ಬಳಸ್ಬೋದು. ಈಗ ಅರ್ಧ ಕಪ್ಪು ಗೋಧಿ ಹಿಟ್ಟು ಹಾಗೆ ಅರ್ಧ ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಮೈದಾ ಬೇಡ ಅಂದರೆ ಒಂದು ಕಪ್ಪು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಇಲ್ಲ ನಮಗೆ ಗೋಧಿ ಹಿಟ್ಟು ಬೇಡ ಅಂತ ಅಂದರೆ ಒಂದು ಕಪ್ ಮೈದಾ ಹಿಟ್ಟಲ್ಲೂ ಸಹ ಮಾಡ್ಬೋದು. ನಾನು ತೊಗೊಂಡಿರೋ ಹಿಟ್ಟಿಗೆ ಶುಗರು ಕರೆಕ್ಟ್ ಆಗುತ್ತೆ, ಸಕ್ಕರೆ ಸರಿಯಾಗಿ ಬ್ಯಾಲೆನ್ಸ್ ಆಗುತ್ತೆ. ನೀವು ಇನ್ನೂ ಜಾಸ್ತಿ ಸಕ್ಕರೆ ಸ್ವೀಟ್ ಬೇಕು ಅನ್ನೋರು ಒಂದು ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ನೋಡಿ, ನಾವು ಚಪಾತಿ ಹಿಟ್ಟು ಅದನ್ನೆಲ್ಲ ನಾದ್ತೀವಲ್ವ, ಆ ಥರ ನಾದಬಾರ್ದು. ಸುಮ್ಮನೆ ಇದನ್ನು ಮಿಕ್ಸ್ ಮಾಡಬೇಕಷ್ಟೇ. ನೀವು ಆ ಥರ ಏನಾದರೂ ನಾದ್ಬಿಟ್ರೆ ಏನಾಗ್ಬಿಡುತ್ತೆ, ನಾವು ಉಂಡೆ ಮಾಡಿ ಇಟ್ಟಾಗ, ಬೇಯೋದಕ್ಕೆ ಇಟ್ಟಾಗ ಒಳಗಡೆ ಹಾಗೆ ಗಂಟು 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 ಗಂಟಿರುತ್ತೆ. ಅದಕ್ಕೋಸ್ಕರ ನೀವು ನಾದಕ್ಕೆ ಹೋಗ್ಬೇಡಿ. ಇವಾಗ ನಾನು 2 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್ನ ಹಾಕೋತಾ ಇದ್ದೀನಿ, ಹಾಲಿನ ಪುಡಿ. ನೀವು ಯಾವುದೇ ಬ್ರ್ಯಾಂಡ್ದಾದರೂ ಯೂಸ್ ಮಾಡ್ಬೋದು. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾನ ಹಾಕ್ಕೊಂಡಿದ್ದೀನಿ. ಸೋಡಾ ಏನಕ್ಕೆ ಅಂದರೆ ಸ್ವಲ್ಪ ಉಬ್ಬಲಿ ಅಂತ ಅಷ್ಟೇ, ಉಬ್ಬಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಸ್ಕಿಪ್ ಸಹ ಮಾಡ್ಬೋದು. ನಿಮ್ಮ ಹತ್ರ ಬೇಕಿಂಗ್ ಪೌಡರ್ ಇದ್ದರೆ ಬೇಕಿಂಗ್ ಪೌಡರ್ನ ಸಹ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಈ ಥರ ನೋಡಿ, ನಾನು ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಅಂದರೆ ಈ ಥರ ಕಟ್ ಮಾಡಿದ್ರೆ ಕಟ್ ಆಗಬೇಕು. ಈ ಥರ ಬಾಲ್ಸ್ ಮಾಡ್ಕೊಂಡಿರ್ತೀವಲ್ಲ, ಈ ಥರ ಮುರಿದ್ರೆ ಮುರಿಬೇಕು. ಇಲ್ಲಾಂದರೆ ನಿಮಗೆ ಅದು ಗೊತ್ತಾಗಲಿಲ್ಲ ಅಂದರೆ ಈ ಥರ ಒಂದು ಸ್ವಲ್ಪ ತೊಗೊಂಡು ಹಿಟ್ಟನ್ನ ಈ ಥರ ರೌಂಡ್ ಮಾಡಿದರೆ ಅದು ಕ್ರ್ಯಾಕ್ ಆಗಬಾರ್ದು. ಕ್ರ್ಯಾಕ್ ಆಗಲಿಲ್ಲ ಅಂದರೆ ಅದು ಸರಿಯಾಗಿ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಇದ್ದರೆ ಸಾಕು ನಮಗೆ. ಹಾಗೆ ಡಿಸೈನ್ ಮಾಡೋದು ಸಹ ತೋರಿಸ್ಕೊತೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪಲ್ಲಿ ಮಾಡಿದ್ದೀನಿ. ರೌಂಡ್ ಶೇಪಲ್ಲಿ ಮೇಲ್ಗಡೆ ಕಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಅಲ್ವಾ ಮಾರ್ಕೆಟಲ್ಲಿ ಸಿಗೋದು, ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಕೋಕೋನಟ್, ಡೆಸಿಕೇಟೆಡ್ ಕೋಕೋನಟ್ ಆವಾಗಲೇ ಸ್ವಲ್ಪ ಉಳಿಸ್ಕೊಂಡಿದ್ವಲ್ವ, ಅದನ್ನು ಇದ್ರ ಮೇಲೆ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಎಲ್ಲದನ್ನು ಮಾಡಿ ಇಟ್ಕೊಂಡಿದ್ದೀನಿ. ನಾನು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ನೀವು ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗೂ ಸಹ ಮಾಡ್ಕೋಬೋದು. ನಾನಿವತ್ತು ಇಡ್ಲಿ ಪಾತ್ರೆಯಲ್ಲಿ ತೋರಿಸ್ತಾ ಇರೋದ್ರಿಂದ ಫಸ್ಟಿಗೆ ಒಂದು 5 ನಿಮಿಷ ಇಡ್ಲಿ ಪಾತ್ರೆನ ಪ್ರೀಹೀಟ್ ಮಾಡಿದ್ದೀನಿ. ಇವಾಗ ಇಡ್ಲಿ ಪ್ಲೇಟಿಗೆ ಎಣ್ಣೆನ ಗ್ರೀಸ್ ಮಾಡ್ಕೊಂಡಿದ್ದೀನಿ. ನಾವು ಮಾಡಿಟ್ಕೊಂಡಿರೋ ಬಿಸ್ಕೆಟ್ನೆಲ್ಲ ಡೆಸಿಕೇಟೆಡ್ ಕೋಕೋನಟ್ ಹಾಕಿ ಇವಾಗ ನಾನು ಒಂದೊಂದೇ ಜೋಡಿಸ್ಕೊತಾ ಇದ್ದೀನಿ ಪ್ಲೇಟಿಗೆ. ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನೋಡಿ, ಈ ಥರ ಎಲ್ಲ ಜೋಡಿಸ್ಕೊಂಡು ಒಂದು 5 ನಿಮಿಷನಾದರೂ ಪ್ರೀ ಹೀಟ್ ಮಾಡಬೇಕು. ನಮಗೆ ಓವನಲ್ಲಿ ಬರಲ್ಲ, ಓವನ್ ಇಲ್ಲ ನಮ್ಮ ಮನೆಯಲ್ಲಿ, ಹಾಗೆ ನಮಗೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ ಅನ್ನೋರು ಇಡ್ಲಿ ಪಾತ್ರೆಯಲ್ಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ನೀವು ಎಣ್ಣೆ ಹಚ್ಚಿದ್ರೆ ಸಾಕು, ಎಣ್ಣೆ, ತುಪ್ಪ, ಬೆಣ್ಣೆ ಏನಾದರೂ ಹಚ್ಬೋದು. ಇವಾಗ ನಾವು ಮಾಡ್ಕೊಂಡಿದ್ವಲ್ವ, ನೋಡಿ, ನಾನು ಡೆಸಿಕೇಟ್ ಕೋಕೋನಟ್ ಪೌಡರ್ನ ಅದ್ರ ಮೇಲೆಲ್ಲ ಹಾಕಿದ್ದೀನಿ. ನೀವು ಬೇಕಿದ್ದರೆ ಡ್ರೈ ಫ್ರೂಟ್ಸ್ನು ಸಹ ಹಾಕ್ಕೋಬೋದು. ನಾನಿಲ್ಲಿ ಕೋಕೋನಟ್ ಪೌಡರ್ನ ಮಾತ್ರ ಹಾಕಿದ್ದೀನಿ. ಇವಾಗ ಲಿಡ್ ಇಟ್ಟು ನಿಧಾನಕ್ಕೆ ಆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಪಾತ್ರೆಯಲ್ಲೆಲ್ಲ ಮಾಡಿದ್ರೆ ಇಡೋದಕ್ಕೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಇಡ್ಲಿ ಪಾತ್ರೆಯಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದು 40ರಿಂದ ಸಾರಿ ಒಂದು 20 ಮಿನಿಟ್ಸ್ ಬೇಕ್ ಮಾಡ್ಕೊಂಡಿದ್ದೀನಿ. 20 ನಿಮಿಷ ಸಾಕು. ಇನ್ನೂ ಸ್ವಲ್ಪ ಏನಾದರೂ ಬೆಂದಿಲ್ಲ ಅಂದರೆ 20 ನಿಮಿಷ ಸಾಕು. ನಾನು ಚಿಕ್ಕ ಚಿಕ್ಕದಾಗಿ ಮಾಡಿರೋದ್ರಿಂದ. ನೀವು ಸ್ವಲ್ಪ ದಪ್ಪ ಮಾಡಿದ್ರೆ ಒಂದು 25 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಈಸಿಯಾಗಿ ಬಂದ್ಬಿಡ್ತು. ನೋಡಿ, ನಾನಿವಾಗ ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಬೇಕ್ರಿಲಿ ಸಿಗೋ ಹಾಗೆ ಕಾಣಿಸ್ತಾ ಇದೆ ಅಲ್ವಾ? ಟೇಸ್ಟು ಅಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಖಂಡಿತ. ಇದೇ ಥರ ವೀಡಿಯೋಸ್ಗಾಗಿ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಆಗಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.